ನಾನು ನನ್ನ ಮಗನ ಸಿನಿಮಾ ತೆಗೀಲಿಕ್ಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ವಿದೇಶಕ್ಕೆ ಹೋಗಿದ್ದೆ. ವಿದೇಶದಿಂದ ಬಂದೆ, ಪತ್ರಿಕೆಗಳನ್ನು ಓದಬೇಕಾದ್ರೆ ಬೆಳಗಾವಿಯ ಒಂದು ಹೆಣ್ಣು ಮಗಳು, ಬಡ ಕುಟುಂಬದ ಹೆಣ್ಣು ಮಗಳು ಆ ಶವಾಗಾರಕ್ಕೆ ಹೋಗ್ತಾ ಇದ್ದಂಥ ಚಿತ್ರ ನೋಡಿದೆ ಒಂದು ಪತ್ರಿಕೆಯಲ್ಲಿ. ಆಗ್ತಾನೆ ಬಂದಿದ್ದೇನೆ ಬೆಳಗಿನ ಜಾವ, ಮಧ್ಯಾಹ್ನ ಹುಬ್ಳಿಗೆ ಹೋಗಿ, ಹುಬ್ಳಿಯಿಂದ ಮಳೆ ಧಾರಾಕಾರವಾಗಿ ಸುರಿತಾ ಇತ್ತು. ಆ ಹಳ್ಳಿಗೆ ಹೋಗಿ ಆ ಕುಟುಂಬದ ಹೆಣ್ಣುಮಗಳೇನಿದ್ರು ಏನು ಘಟನೆ ನಡೀತು ಅಂತಕ್ಕಂಥದ್ದನ್ನು ಅಲ್ಲಿ ಸತ್ಯಾಂಶ ತಿಳ್ಕೊಂಡು ಬಂದು, ಕೃಷ್ಣ ಬೈರೇಗೌಡರೇ, ಅವತ್ತು ನೀವು ಮಂತ್ರಿಗಳಲ್ವೇ, ಸಿದ್ದರಾಮಯ್ಯನವರ ಮಂತ್ರಿಮಂಡಲದಲ್ಲಿ ಲಾ ಮಿನಿಸ್ಟರ್ ಆಗಿದ್ರು, ಏನಾಗಿದ್ರಿ ಆಗ?
ಎರಡು ಐವತ್ತಕ್ಕೆ ಬೇಕಂತೆ ರಾಜ್ಯಪಾಲರು.
ಓಣ ಇಲ್ಲಿ ಅವತ್ತು ಒಬ್ಬ ಕುರುಬ ಸಮಾಜದವನು, ಈಗ ಜಾತಿ ಹೇಳ್ತಾ ಇದ್ದೀರಲ್ಲ, ಒಕ್ಕಲಿಗರ ಜಾತಿ ಹಿಡ್ಕೊಂಡು ಹೊರಟಿದೀಯಾ ಅಂತ, ಒಬ್ಬ ಕುರುಬ ಸಮಾಜದ ಅತ್ಯಂತ ನಿಷ್ಠಾವಂತ ಅಧಿಕಾರಿ ಯಾತಕ್ಕೆ ಆತ್ಮಹತ್ಯೆ ಮಾಡ್ಕೊಂಡ? ಆತ್ಮ ಆತ್ಮಹತ್ಯೆ ಯಾಕೆ ಮಾಡ್ಕೊಂಡಿದ್ದ ಅಧಿಕಾರಿ? ರಕ್ಷಣೆ ಕೊಟ್ಟಿದ್ರ? ಆ ನಿಷ್ಠಾವಂತ ಅಧಿಕಾರಿಯ ಧರ್ಮಪತ್ನಿ, ಆ ಧರ್ಮಪತ್ನಿಯ ಮಾಂಗಲ್ಯ ಉಳಿಸಿದ್ರಪ್ಪ ನೀವು ಕೃಷ್ಣ ಬೈರೇಗೌಡ್ರೆ. ನಿಮ್ಮ ಮುಖ್ಯಮಂತ್ರಿ ಉಳಿಸಿದ್ರೇನ್ರಿ ಆ ಹೆಣ್ಮಗಳ ಮಾಂಗಲ್ಯನ? ಮಾಂಗಲ್ಯ ಹರಣ ನರೇಂದ್ರ ಮೋದಿ ಅವರೇನು ಹೇಳಿಕೆ ಕೊಟ್ಟರು ಅಂತ ಈಗ ಇದಿಟ್ಕೊಂಡು ಕೂತಿದ್ದೀರಿ. ಅವತ್ತು ಆ ಹೆಣ್ಣುಮಗಳ ಬದುಕೇನಾಯ್ತು ಅನ್ನೋದು ಪ್ರಶ್ನೆ ಮಾಡಲಿಲ್ಲ ನೀವು, ಯೋಚನೆ ಮಾಡಲಿಲ್ಲ ನಿಮಗಳು. ಆ ಹೆಣ್ಣು ಮಗಳ ಪರಿಸ್ಥಿತಿ, ಆ ಕುಟುಂಬದ ಪರಿಸ್ಥಿತಿಯನ್ನು ಸ್ಥಳ ಪರಿಶೀಲನೆ ಮಾಡಿ ವಿಧಾನಸಭೆಯಲ್ಲಿ ಬಂದು ಚರ್ಚೆ ಮಾಡಿದಂಥವ್ನು ನಾನು. ಇವತ್ತು ನನ್ನ ಬಗ್ಗೆ ಪ್ರಶ್ನೆ ಮಾಡ್ತೀರಾ? ನಾನು ಆ ಹೆಣ್ಣು ಮಗಳ ಬಗ್ಗೆ ಎಲ್ಲ ವಿಷಯ, ಒಂದು ಕುಟುಂಬದ ಪರಿಸ್ಥಿತಿನ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದ ಮೇಲೆ ಇವತ್ತು ಆ ಹೆಣ್ಣು ಮಗಳಿಗೆ ಒಂದು ದಾರಿ ದೊರಕ್ತು. ಏನೋ ಸಬ್ ರಿಜಿಸ್ಟ್ರಾರು ಏನೋ ಮಾಡಿದಿರಿ. ನಾನು ಆ ವಿಷಯ ರೈಸ್ ಮಾಡದೆ ಹೋಗಿದ್ರೆ ಆ ಹೆಣ್ಮಗಳ ಪರಿಸ್ಥಿತಿ ಏನಾಗೋದು?